ರಾಶಿ, ನಿಮ್ಮ ಸಾಧನೆಗೆ ಮೆಚ್ಚಿ ಯಾವ ಸಂಸ್ಥೆಯಲ್ಲಿ ನೀವು ವ್ಯವಹರಿಸ್ತೀರೋ ಆ ಸಂಸ್ಥೆಯಿಂದ ನಿಮಗೆ ಪ್ರಶಂಸೆ. ರಾಜಕೀಯ ವ್ಯಕ್ತಿಗಳಿಗೆ ತಮ್ಮ ಇವತ್ತಿನ ಎಲ್ಲ ಕಾರ್ಯಕ್ಷೇತ್ರಗಳು ನಿಮ್ಮ ಮಾನಸಿಕ ಸಂತೋಷಕ್ಕೆ ಕಾರಣವಾಗುತ್ತೆ. ಆದರೆ ಗಡಿಬಿಡಿಯಿಂದ ಎಲ್ಲವೂ ಅಸಮಾಧಾನಕ್ಕೂ ಕಾರಣವಾಗಬಹುದು. ಇಲ್ಲಿ ಸಮಾಧಾನ, ಚಿಂತನೆಯನ್ನು, ಮಂಥನವನ್ನು ಮಾಡಿ ಈ ದಿನ ನಿಮ್ಮನ್ನು ನೀವು ತೊಡಗಿಸಿಕೊಂಡರೆ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಒಳ್ಳೆಯ ಅವಕಾಶಗಳು ಮತ್ತು ಒಳ್ಳೆಯ ನಿಮ್ಮ ಸಾಧನೆಯು ಬಾಲ ಪ್ರತಿಭೆ ಅಂತ ಹೇಳುವ ನಾಮಾಂಕಿತ ನಿಮಗೆ ಬರುವಂತಹ ದಿನ. ತಾವು ಈ ದಿನ ಮಾಡಬೇಕಾದ ಆರಾಧನೆ ಸುಬ್ರಹ್ಮಣ್ಯ ದೇವರ ಆರಾಧನೆ, ಸ್ಕಂದ ಆರಾಧನೆ, ಹಾಗೆಯೇ ಮಹಾಗಣಪತಿಯ ಸೇವೆ. makara rashi, ನೀವು ಈ ದಿನ ಧನ ನಷ್ಟವಾಗುವ, ಅನಿವಾರ್ಯ ಧನ ನಷ್ಟವಾಗುವ ಯೋಗ. ಸಹೋದರರಿಗೋ ಬಂಧುಗಳಿಗೋ ಸಹಾಯವನ್ನು ಮಾಡುವಂತಹ ಅವಕಾಶ ಉಂಟಾಗುತ್ತೆ. ಮಾಡಿದ ಕೆಲಸದ ಸಂಪತ್ತು ಬರುವಂತಹ ಸಾಧ್ಯತೆಗಳೂ ಚೆನ್ನಾಗಿದೆ. ಮಾತಿನಲ್ಲಿ ಜಾಗ್ರತೆಯಾಗಿರಲಿ. ಸಮಾಧಾನದ ವ್ಯವಹಾರವು ನಿಮ್ಮ ಈ ದಿನಕ್ಕೆ ಶ್ರೇಯಸ್ಸುಂಟು ಮಾಡುತ್ತೆ. ಪ್ರಯಾಣದಿಂದ ಶುಭ ಫಲಗಳನ್ನು ಕಾಣುವ ಸಾಧ್ಯತೆ ಇದೆ. ವಿದೇಶ ಸಂಚಾರ ಮಾಡುವ ಅವಕಾಶಗಳು ಎದುರಾಗುತ್ತೆ. ಮಾತಾಪಿತೃಗಳಿಂದ ದೂರವಾಗಿರುವಂತಹ ಅವಕಾಶಗಳು ಈ ದಿನ ನಿಮ್ಮ ಪಾಲಿಗೆ ಉಂಟಾಗುತ್ತೆ. ತಾವು ಈ ದಿನ ಮಾಡಬೇಕಾದ ಆರಾಧನೆ ಶನಿ ಮಹಾತ್ಮ ದೇವರ ಆರಾಧನೆ. ಆಂಜನೇಯ ದೇವರಿಗೆ ವೀಳ್ಯದೆಲೆಯ ಮಾಲೆಯನ್ನು ಮಾಡಿ ಅರ್ಪಣೆ ಮಾಡಿ ವಾಯುಸ್ತುತಿ ಜಪವನ್ನು ಮಾಡುವುದರಿಂದ, ಹನುಮಾನ್ ಚಾಲೀಸವನ್ನು ಪಾರ ಪಠಣ ಮಾಡುವುದರಿಂದ ಇಷ್ಟಾರ್ಥ ಸಿದ್ಧಿ. ಕುಂಭರಾಶಿ, ನಿಮಗೆ ಈ ದಿನ ಸಂತೋಷಪ್ರದವಾದ ದಿನ. ತುಸು ವೃದ್ಧಾಪ್ಯದವರಿಗೆ ಬೆನ್ನು, ಕೈಕಾಲು, ಗಂಟುಗಳ ನೋವುಗಳು ಜಾಸ್ತಿಯಾಗಿ ಕಾಣುವ ಸಾಧ್ಯತೆ ಇದೆ. ಹಾಗೆಯೇ ಮಧ್ಯವಯಸ್ಸು ದಾಟಿದವರಿಗೆ ನೇತ್ರದೋಷಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಬೇಜವಾಬ್ದಾರಿಯನ್ನು ಮಾಡದೆ ತಕ್ಷಣ ಕಾರ್ಯಪ್ರವೃತ್ತರಾದರೆ ಶುಭ ಫಲವನ್ನು ಪಡೆದುಕೊಳ್ಳುವ ಯೋಗ ನಿಮ್ಮದಾಗುತ್ತೆ. ಆರ್ಥಿಕ ಸ್ಥಿತಿಯ ಪ್ರಗತಿ ಇದೆ, ಕಾರ್ಯಕ್ಷೇತ್ರದಲ್ಲಿ ಅಭಿವೃದ್ಧಿ ಇದೆ. ಹೊಸ ಹೊಸ ವ್ಯವಹಾರವನ್ನು ಮಾಡುವ ತವಕ ಈ ದಿನ ನಿಮ್ಮ ಪಾಲಿಗೆ ಚೆನ್ನಾಗಿ ಕಾಣಿಸುತ್ತೆ. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವೂ ಇದೆ. ತಾವು ಈ ದಿನ ಮಾಡಬೇಕಾದ ಆರಾಧನೆ ನಾಗದೇವರ ಪ್ರಾರ್ಥನೆಯನ್ನು, ಹಾಗೆಯೇ ರಾಘವೇಂದ್ರ ಸ್ವಾಮಿ ದೇವರ ಪ್ರಾರ್ಥನೆಯನ್ನು, ಗುರು ದತ್ತಾತ್ರೇಯ ದೇವರ ಆರಾಧನೆಯನ್ನು, ಅಥವಾ ನಿಮ್ಮ ಇಷ್ಟವಾದಂತಹ ಗುರುದೇವತಾ ಆರಾಧನೆಯನ್ನು ಮಾಡುವುದರಿಂದ ಇಷ್ಟಾರ್ಥ ಸಿದ್ಧಿ. ಮೀನರಾಶಿ, ಈ ದಿನ ಆತುರದಿಂದ ಧನ ನಷ್ಟ, ಗಡಿಬಿಡಿಯಿಂದ ಕಾರ್ಯಹಾನಿ, ಮಾತಿನಿಂದ ಅಗೌರವ, ದೂರ ಪ್ರಯಾಣ ಮಾಡುವ ಅವಕಾಶಗಳು, ಮಾತೃ ಪಿತೃಗಳಿಗೆ ಆರೋಗ್ಯದ ನಿಮಿತ್ತ ವ್ಯತ್ಯಾಸಗಳು ಕಾಣುವುದು, ಮನೆಯಲ್ಲಿ ಹಿರಿಯ ಚೇತನ ಯಾರಾದರೂ ಇದ್ದರೆ ಅವರ ಆರೋಗ್ಯ ಮತ್ತು ಅವರ ಅವರಿಗಾಗಿ ನಿಮ್ಮ ಈ ದಿನದ ಸಮಯ ವ್ಯರ್ಥವಾಗುವುದು. ವ್ಯರ್ಥ ಅಂತ ತಿಳಿಯದೆ ಇದು ದಾನ, ಧರ್ಮ, ಸೇವೆ, ಪುಣ್ಯ ಅಂತ ಭಾವಿಸಿದಾಗ ಈ ದಿನ ನಿಮ್ಮ ಪಾಲಿಗೆ ಶುಭ ಫಲವನ್ನು ಅನುಗ್ರಹಿಸುವ ಸಾಧ್ಯತೆಗಳು ಜಾಸ್ತಿಯಾಗಿದೆ. ಮೀನರಾಶಿಯವರು ಬಹುತೇಕವಾಗಿ ಮಿಶ್ರ ಫಲದಾಯಕವಾದ ದಿನ. ಅದರಿಂದ ತಾವು ಈ ದಿನ ಮಾಡಬೇಕಾದ ಆರಾಧನೆ ಚಾಮುಂಡೇಶ್ವರಿ ದೇವರ ಪ್ರಾರ್ಥನೆ. ನಿಮ್ಮ ಮನೆಯ ಪರಿಸರದಲ್ಲಿ ದೇವಿ ಕ್ಷೇತ್ರವಿದ್ದರೆ ಹಾಲನ್ನು ದೇವಿಗೆ ಕ್ಷೀರ ಅಭಿಷೇಕವನ್ನು ಮಾಡಿಸಿ ದುರ್ಗಾ ಅಷ್ಟೋತ್ತರ ಅರ್ಚನೆಯನ್ನು ಮಾಡಿಸುವುದರಿಂದ ನಿಮ್ಮ ಸಕಲ ಇಷ್ಟಾರ್ಥ ಸಿದ್ಧಿ. ಇಲ್ಲಿಯ ತನಕ ಹನ್ನೆರಡು ರಾಶಿಯ ಗೋಚಾರ ಫಲವನ್ನು ಕೇಳಿದ್ದೀರಾ. ಇನ್ನು ಎರಡು ಜಾತಕಗಳ ಬಗ್ಗೆ ವಿಮರ್ಶೆಯನ್ನು ಮಾಡೋಣ. ನಮ್ರತಾ ಅಂಥೇಳಿ ಗುಲ್ಬರ್ಗದಿಂದ ನಮಗೆ ಜಾತಕದ ಪ್ರತಿಯನ್ನು ಕಳಿಸಿದ್ದಾರೆ. ಅವರು ಎರಡು ಪ್ರಶ್ನೆಯನ್ನು ಕೇಳಿದ್ದಾರೆ. ಒಂದು ಆರೋಗ್ಯದ ಬಗ್ಗೆ, ಇನ್ನೊಂದು ಸಂತಾನದ ಬಗ್ಗೆ. ಇವರ ಜನನ ತಾರೀಖನ್ನು ನೋಡಿದರೆ ಹನ್ನೆರಡು ಎರಡು ತೊಂಬತ್ತ ನಾಲ್ಕು, ನಾಲ್ಕು ಗಂಟೆ ಐವತ್ತು ನಿಮಿಷ ಬೆಳಗ್ಗೆ ಎ ಎಂ ಜನ್ಮ ಆಗಿದ್ದಾರೆ. ಇವರದ್ದು ಶತಭಿಷ ನಕ್ಷತ್ರ, ಕುಂಭರಾಶಿಯಲ್ಲಿ ಇವರು ಜನನಾಗಿದ್ದಾರೆ. ಹಾಗೆಯೇ ಧನುರ್ಲಗ್ನದಲ್ಲಿ ಜನ್ಮ ಎತ್ತಿದ್ದಾರೆ. ಇವರಿಗೆ ಆರೋಗ್ಯದ ಬಗ್ಗೆ ನಾವು ಹೇಳುವುದಾದರೆ ಇವರಿಗೆ ಈಗ ಶನಿ ಮಹಾರ್ದಶ ನಡೀತಾ ಇದೆ. ಶನಿಯು ಸ್ವಕ್ಷೇತ್ರದಲ್ಲಿ ವಿಕ್ರಮ ರಾಶಿಯಲ್ಲಿದ್ದಾನೆ. ತೃತೀಯ ಸ್ಥಾನದಲ್ಲಿರುವಂತಹ ಶನಿ, ಆರು ಮತ್ತು ಹನ್ನೊಂದನೇ ಭಾವದಲ್ಲಿರುವ ಶನಿ ಒಳ್ಳೆಯ ಫಲದಾಯಕ, ಉದ್ಯೋಗದಲ್ಲಿ ಉತ್ತಮವಾದ ಸ್ಥಾನಮಾನಗಳನ್ನು ಪಡೆದುಕೊಳ್ತಾರೆ. ಆರೋಗ್ಯದ ಬಗ್ಗೆ ವಿಮರ್ಶೆ ಮಾಡುವುದಾದರೆ ಇಲ್ಲಿ ಶನಿದಶ ಶುಕ್ರಭುಕ್ತಿಯ ಸಂದರ್ಭದಲ್ಲಿ ಇದ್ದಾರೆ. ಈಗ ಈ ಶನಿದಶ ಶುಕ್ರಭುಕ್ತಿ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತಾರರವರೆಗಿದೆ. ನಮ್ರತಾ ಅವರೇ, ತಮ್ಮ ಜಾತಕವನ್ನು ವಿಮರ್ಶೆ ಮಾಡುವಾಗ ಶನಿ ಮತ್ತು ಚಂದ್ರ ಒಂದೇ ರಾಶಿಯಲ್ಲಿರುವುದರಿಂದ ನೀವು ಆರೋಗ್ಯ ದೋಷ ದೈಹಿಕವಾಗಿ ಪ್ರಾಪ್ತಿಯಾಗಿದೆಯೋ ಮಾನಸಿಕವಾಗಿ ಪ್ರಾಪ್ತಿಯಾಗಿದೆಯೋ ಅಂತ ಹೇಳುವ ಎರಡು ಪ್ರಶ್ನೆ ಇದೆ ಇಲ್ಲಿ.
ಕೆಲವು ವೈಯಕ್ತಿಕವಾದ ಇಷ್ಟಾರ್ಥಗಳು ಫಲಿಸಲಿಲ್ಲ ಅಂತ ಹೇಳಿ ಜಾಸ್ತಿಯಾದ ಚಿಂತೆ ಮಾಡುವ ಯೋಗ ನಿಮ್ಮ ಜಾತಕದಲ್ಲಿ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ನೀವು ಸ್ವಲ್ಪ ಸೆನ್ಸಿಟಿವ್, ಯಾವುದು ಇಷ್ಟಪಡ್ತೀರೋ ಅದು ತಕ್ಷಣ ಆಗಬೇಕು ಅಂತ ಹೇಳುವ ಬಯಕೆಗಳು ಈಡೇರದೇ ಇದ್ದಾಗ ಸ್ವಲ್ಪ ಮಾನಸಿಕ ಒತ್ತಡಗಳು ಉಂಟಾಗುತ್ತೆ ಅಂತ. ಇನ್ನೊಂದು ತಾವು ಕೇಳಿದಿರಿ, ಸಂತೋ ಸಂತಾನದ ಬಗ್ಗೆ ಕೇಳಿದ್ದೀರಾ. ಸಂತಾನಕ್ಕೆ ಲಗ್ನಾತ್ ಪಂಚಮ ಭಾವವು ಸಂತಾನವನ್ನು ಸೂಚಿಸುವ ರಾಶಿ. ಸಂತಾನಾಧಿಪತಿಯು ಉಚ್ಚ ಸ್ಥಾನದಲ್ಲಿ ಹಾಗೆ ಸೂರ್ಯನ ಏಕಕಕ್ಷೆಯಲ್ಲಿರುವುದರಿಂದ ಸ್ವಲ್ಪ ಅಸ್ತಯೋಗಗಳು ಉಂಟಾಗಿದೆ. ಇನ್ನೊಂದು ತಮ್ಮಲ್ಲಿ ಹೇಳುವುದಾದರೆ, ಯಾವುದೇ ಒಂದು ಸಂತಾನದ ಬಗ್ಗೆ ನಾವು ವಿಮರ್ಶೆ ಮಾಡಬೇಕಾದ್ರೆ ಪತಿ ಪತ್ನಿಯರ ಎರಡು ಜಾತಕಗಳೂ ಬೇಕಾಗುತ್ತೆ. ಈ ಎರಡು ಜಾತಕಗಳನ್ನು ಸರಿಯಾಗಿ ಪರಾಮರ್ಶೆ ಮಾಡಿದಾಗ ಮಾತ್ರ ಸಂತಾನದ ನಿಖರವಾದ ಸಮಯ ಹೇಳಲಿಕ್ಕೆ ಪ್ರತಿಯೊಂದು ಜ್ಯೋತಿಷ್ಯರಿಗೂ ಸಾಧ್ಯ ಇದೆ. ಅದಲ್ಲದೆ ಸಂತಾನದಲ್ಲಿ ಜ್ಯೋತಿಷ್ಯರು ಈಗಿನ ಸಂದರ್ಭದಲ್ಲಿ ಸ್ವಲ್ಪ ಆ ಫಲವನ್ನು ನಿಖರವಾಗಿ ಹೇಳಲಿಕ್ಕೆ ಹಿಂದೆ ಮುಂದೆ ನೋಡುವ ಸಮಯ. ಯಾಕೆ ಈಗ ಬೇಕಾದಷ್ಟು ಫ್ಯಾಮಿಲಿ ಪ್ಲ್ಯಾನಿಂಗ್ಗಳಿರುತ್ತೆ. ಸಹಜವಾಗಿರುವಂತಹ ವಿಚಾರವಾಗಿದ್ರೆ ಹೇಳ್ಬೋದು, ಆದರೆ ನಿಮ್ಮ ಜಾತಕದಲ್ಲಿ ಹೇಳುವಾಗ ನಿಮ್ಮ ಜಾತಕಕ್ಕೆ ನಿಮ್ಮ ಪತಿಯ ಜಾತಕವು ಅಷ್ಟೇ ಪ್ರಧಾನವಾಗಿರುತ್ತೆ ಅಂತ ಹೇಳ್ತೇನೆ. ತಿಪ್ಟೂರಿಂದ ಹಿತೇಶ್ ಕುಮಾರ್ ಅಂಥೇಳಿ ಅವರ ಜಾತಕದ ದಿನಾಂಕ, ತಿಂಗಳು, ಇಸವಿ, ಸಮಯವನ್ನು ಕಳಿಸಿದ್ದಾರೆ. ಅವರೊಂದು ಪ್ರಶ್ನೆ ಏನು ಅವರದ್ದು, ಆರೋಗ್ಯ ಮತ್ತು ಭವಿಷ್ಯದ ಬಗ್ಗೆ ಅಂತ ಕೇಳಿದ್ದಾರೆ. ಇವರು ಇಪ್ಪತ್ತಾರು ಏಳು ಎರಡು ಸಾವಿರದ ಹದಿನಾಲ್ಕು ಇನ್ನು ಪ್ರೌಢಾವಸ್ಥೆಯಲ್ಲಿದ್ದಾರೆ. ಈ ಸಮಯ, ಜನ್ಮ ಎತ್ತಿದ ಸಮಯ ಎರಡು ಗಂಟೆ ಇಪ್ಪತ್ತಾರು ನಿಮಿಷ ಮಧ್ಯಾಹ್ನ. ಪುನರಸು ನಕ್ಷತ್ರ, ಕರ್ಕಾಟಕ ರಾಶಿಯಲ್ಲಿ ಜನನಾಗಿದ್ದಾರೆ. ಚಂದ್ರ ಮತ್ತು ರವಿ ಒಂದೇ ಭಾವದಲ್ಲಿ ಒಂದೇ ನಕ್ಷತ್ರದಲ್ಲಿರುವುದರಿಂದ ಅಮಾವಾಸ್ಯೆಯ ಜನನ ಅಂತ ಹೇಳ್ತೇವೆ. ಆದರೆ ಕರ್ಕಾಟಕ ರಾಶಿಯಲ್ಲಿ ಅಮಾವಾಸ್ಯೆ ಸಂಭವಿಸಿದರೆ ಅದಕ್ಕೆ ಭೀಮನ ಅಮಾವಾಸ್ಯೆ ಅಂತಲೂ ಹೆಸರಿದೆ. ಎಲ್ಲ ಅಮಾವಾಸ್ಯೆಗಳು, ಹನ್ನೆರಡು ಅಮಾವಾಸ್ಯೆ ಬರುತ್ತೆ ವರ್ಷದಲ್ಲಿ. ಎಲ್ಲ ಅಮಾವಾಸ್ಯೆಗಳು ದೋಷ ಅಂತ ಹೇಳಲಿಕ್ಕಿಲ್ಲ. ಅದರಿಂದ ಇವರ ಜಾತಕದ ಜನ್ಮಕಾಲದ ಅಮಾವಾಸ್ಯೆಯ ಜನನ, ಅದರಿಂದಾಗಿ ಇವರಿಗೆ ಸ್ವಲ್ಪ ಸದಾ ಆರೋಗ್ಯದ ವ್ಯತ್ಯಾಸಗಳು ಜನನ ಕಾಲದಿಂದಲೂ ಸ್ವಲ್ಪ ಏರುಪೇರುಗಳು ಸದಾ ಇದ್ದೇ ಇರುತ್ತೆ. ಈಗ ಇವರಿಗೆ ನಡೆಯುವಂತಹ ದಶಾಕಾಲ ಶನಿ ಮಹಾರ್ದಶ ನಡೀತಾ ಇದೆ. ಒಂಬತ್ತು ಒಂದು ಎರಡು ಸಾವಿರದ ಮೂವತ್ತ ನಾಲ್ಕನೇ ಇಸ್ವಿಯವರೆಗೆ ಶನಿ ದಶ. ಶನಿ ಇವರ ಜಾತಕದಲ್ಲಿ ಲಗ್ನಾತ್ ದ್ವಾದಶ ಭಾವದಲ್ಲಿರುವುದರಿಂದ, ಲಗ್ನಾಧಿಪತಿಯಾದ ಕುಜನೊಂದಿಗಿರುವುದರಿಂದ, ಜನ್ಮಕಾಲದಲ್ಲಿಯೇ ಜನ್ಮಾರಿಷ್ಟಗಳು ಸ್ವಲ್ಪ ಇವರಿಗೆ ಬಾಧಿಸಲ್ಪಡುವುದರಿಂದ, ಶನಿಯು ತೃತೀಯ ಚತುರ್ಥ ಭಾವಾಧಿಪತಿಯಾಗಿ ಇವರಿಗೆ ದೋಷಪ್ರದವಾದ ಭಾವದಲ್ಲಿ ಇರುವುದರಿಂದ ಸ್ವಲ್ಪ ಸದಾಕಾಲ ಶೀತದ ಭಯ, ಬ್ರೀದಿಂಗ್, ಶ್ವಾಸಕೋಶ ಮತ್ತು ಇವರ ದೇಹ ಕ್ಷೀಣತೆಯಾಗುವಂಥದ್ದು, ಇಂತಹ ಸ್ವಲ್ಪ ಏರುಪೇರುಗಳು ಸದಾ ಇರುವ ಲಕ್ಷಣ ಇದೆ ಅಂತ ಹೇಳಬೇಕು. ಅದರಿಂದ ಜನನ ಕಾಲದಲ್ಲಿಯೂ ಶಾಂತಿಯನ್ನು ಮಾಡಬೇಕಾಗಿತ್ತು. ಹಾಗೆ ಈಗ ಶನಿ ದಶೆಯಲ್ಲಿ ಶುಕ್ರಭುಕ್ತಿ, ಶುಕ್ರಭುಕ್ತಿಯು ಅತೀ ದೋಷಪೂರಿತವಾದ ಸಮಯ ಅಂತ ತಿಳ್ಕೊಳ್ಳೋದು ಬೇಡ. ಅದಲ್ಲದೆ ಈ ಜಾತಕಕ್ಕೆ ಭವಿಷ್ಯದ ಬಗ್ಗೆ ಭವಿಷ್ಯದ ಬಗ್ಗೆ ಇವರಿಗೆ ಒಂದೇ ಮಾತಲ್ಲಿ ಮುಗಿಸುವುದಾದರೆ ಬುಧ ಮಹಾರ್ದಶೆ ಒಳ್ಳೆಯ ಫಲವನ್ನು ಇವರಿಗೆ ಅನುಗ್ರಹ ಮಾಡುತ್ತೆ ಅಂತ ಹೇಳಬೇಕು ಒಂದು. ಎರಡನೇದಾಗಿ ಶುಕ್ರನು ದೋಷಪೂರಿತನಾಗಿದ್ದಾನೆ ಅಂತ ಹೇಳಲಿಕ್ಕಿಲ್ಲ. ಇನ್ನು ಶುಕ್ರನಾದ ಮೇಲೆ ರವಿಭುಕ್ತಿ ಬರುತ್ತೆ, ಅಲ್ಲಿಯೂ ಒಳ್ಳೆಯ ಫಲವನ್ನು ಅನುಗ್ರಹಿಸುವಂಥ ಭಾವದಲ್ಲಿ ರವಿ ಇದ್ದಾನೆ. ಅದರಿಂದ ತಾವು ಮಾಡಬೇಕಾದಂತಹ ಆರಾಧನೆ ಮೃತ ಸಂಜೀವಿನಿ ಜಪ ಎಳ್ಳೆಣ್ಣೆಗೆ ಮಾಡಿ ಅದನ್ನು ಶನಿದೇವರಿಗೋ ಶಿವದೇವರಿಗೋ ಕೊಟ್ಟು ಅಲ್ಲಿ ರುದ್ರಾಭಿಷೇಕವನ್ನು ಮಾಡುವಂಥದ್ದು ಒಂದು ಪ್ರ ನಿಯಮ. ಎರಡನೇದಾಗಿ ಮಾಡಬೇಕಾದದ್ದು ತಾವು ಮೃತ ಸಂಜೀವಿನಿ ಜಪಹೋಮ. ಇದು ನಿಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ಒಳ್ಳೆಯ ಫಲವನ್ನು ಕೊಡುತ್ತೆ ಅಂತ ಹೇಳ್ತೇವೆ. ಭವಿಷ್ಯದ ದೃಷ್ಟಿಯಲ್ಲಿ ಇವರಿಗೆ ಸ್ವಲ್ಪ ದುರ್ಗಾದೇವಿಯ ನಿರಂತರ ಆರಾಧನೆ, ಪ್ರತಿ ತಿಂಗಳಿಗೊಂದು ಸಲ ಮಂಗಳವಾರ ದಿನ ದುರ್ಗಾದೇವಿಗೆ ಪುಷ್ಪಾರ್ಚನೆ, ಕುಂಕುಮಾರ್ಚನೆ, ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸೇವೆಯನ್ನು ನಿರಂತರವಾಗಿ ಈ ಮಗುವಿನ ತಾಯಿ ಮಾಡ್ತಾ ಬಂದರೆ ಇವನ ಯೌವನಾವಸ್ಥೆಯಲ್ಲಿ ಇವನ ಆರೋಗ್ಯವು ಮತ್ತು ಭವಿಷ್ಯತ್ತು ಒಳ್ಳೆಯ ಅಭಿವೃದ್ಧಿಯನ್ನು ಕಾಣುವ ಯೋಗ್ಯತೆಯನ್ನು ಹೊಂದುತ್ತಾರೆ ಅಂತ ಹೇಳ್ತೇನೆ. ಹಾಗೆ ತಾವು ಕೇಳಿದ ತಮಗೆಲ್ಲರಿಗೂ ಭಗವಂತನು ಅನುಗ್ರಹಿಸಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.